ನನ್ನ ಮೇಲಾಗಿರುವಂತ ಅತ್ಯಾಚಾರನ ಸಿಬಿಐ ಕೊಡೋದಕ್ಕೆ ಅಂತ ನಾನು ಇವತ್ತು ಅಧಿಕಾರ ಇದೆ ಸರ್ಕಾರಕ್ಕೆ ಸಿಬಿಐ ಕೊಡೋದಕ್ಕೆ. ಯಾರು ಮಾಡಿದ್ರು ಸರಿ, ನಾನು ತಪ್ಪು ಮಾಡಿದಿನ ಗಲ್ಗಾಕ್ರಿ, ಸಿಬಿಐ ಕೊಟ್ಬಿಟ್ಟು ಎನ್ಕ್ವೈರಿ ಮಾಡಿಸಿ.
ಆಯ್ತು,
ಒಂದಂತೂ ಹೇಳ್ತೀನಿ, ಮುಂದಿನ ದಿನದಲ್ಲಿ ಎಲ್ಲಾ ಶಾಸಕರಿಗೂ ಹೇಳ್ತೀನಿ, ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಓಕೆ. ಅಲ್ಲ, ಈಗಲ್ಲ ಮತ್ತೆ ಮಾತಾಡ್ತೀನಿ.
ನನಗೆ 5 ನಿಮಿಷ ನೀವು ಕೊಡ್ಲೇಬೇಕು ಅಧ್ಯಕ್ಷರೇ.
ಮಾತಾಡೋಕೆ ಮಾತಾಡಿ, ಮಾತಾಡೋಕೆ ಮಾತಾಡಿ, ಮಾತಾಡೋಕೆ ಮಾತು ಬಿಡುತ್ತೆ.
ಹೇಳಿ, ನನ್ನ ಜೀವನ ಹಾಳಾಗೋದ್ರು ಪರವಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ.
ಮಾತು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಬಜೆಟ್ ಅಲ್ಲಿ ಮಾತು
ಕೇಳಿ ಸಭಾಧ್ಯಕ್ಷರೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ಕೇಳ್ಕೊಳ್ಳಿ.
ಮಾತಾಡುವಾಗ ಮಾತಾಡಿ.
ಇವತ್ತು ನನ್ನ ಮೊಮ್ಮಕ್ಕಳು, ಅವ್ರಿಗೆ 15 ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಓಡಾಡ್ತಾರೆ.
ಆಯ್ತು,
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ, ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ.
ಮಾತಾಡುವಾಗ ಮಾತಲಿ. ಆಯ್ತು
ಇವತ್ತು ಇಲ್ಲಿ ಬರ್ಲಿ, ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗಿತಾರೆ, ಪ್ರಮಾಣ ಮಾಡ್ಲಿ, ನಾನು ರೇಪ್ ಮಾಡಿದ್ದೀನಿ ಅಂತ.
ಆಯ್ತು ಆಯ್ತು, ಇದ್ದಲ್ಲ ಇಲ್ಲಿ ಮಾತು ಆಗ್ತಾ ಮತ್ತೆ ಆಯ್ತು.
ಅಜ್ಜ ಮುಗಿತಾರೆ, ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ.
ಮತ್ತೆ ಮುಖ್ಯ ಮಂತ್ರಿ ಆಯ್ತು, ಗೃಹ ಸಚಿವ ವಿಷಯ ಮಾತಾಡಿ.
ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ, ನನ್ ಮೇಲೆ ರೇಪ್ ಕೇಸ್ ಮಾಡಿದೀನ ನಾನು ಹೇಳಿ ನನ್ ಮೇಲೆ.
ಆಯ್ತು
ಈ ತರ ನನ್ನ ಜೀವನ ಹಾಳು ಮಾಡೋದಕ್ಕೆ ರೇಪ್ ಕೇಸ್ ಹಾಕ್ತಾರೆ ಇವರು.
ಆಯ್ತು, ಈಗ ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
2020ನೇ ಇಸ್ವಿನಲ್ಲಿ ಅವಳು ಯಾವಳೊಬ್ಬಳು ಕರ್ಕೊಂಬಂದು ರಾಮನಗರ ಡಿಸ್ಟಿಕ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು ಆಯ್ತು, ನೀವು ಮತ್ತೆ ಮಾತಾಡಿ.
ಅವಳು ಇರೋದಲ್ಲಿ 50 ಕಿಲೋಮೀಟರ್ ದೂರದಲ್ಲಿ ಹೋಗಿ ರಾಮನಗರ ಡಿಸ್ಟಿಕ್ ರಾತ್ರಿ 2 ಗಂಟೆಗೆ 5 ವರ್ಷದ ಹಿಂದಿನ ಕೇಸ್ ಅಂತ ಕೊಡ್ತಾರೆ.
ಇದು ಯಾಕೆ ಇರ್ತದೆ ಬಜೆಟ್? ಈಗ ಇದು ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಈ ರೀತಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು, ಇದು ನಾಳೆ ಬೇಕು.
ನಾನ್ ಮಾಡಿರೋ ತಪ್ಪೇನು?
ಆಯ್ತು,
ನಿಮ್ಗೇನ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಮಾಡಿರೋ ತಪ್ಪೇನು
ಬಜೆಟ್ ಇಲ್ಲ, ಆಯ್ತು ತಗೊಳ್ಳಿ.
ನಿಮಗ್ ಪರಿಚಯ ಇಲ್ವಾ ಮುನಿರತ್ನವ್ರ?
ಕೇಳಿ, ಕೇಳ್ರಣ.
ಆಯ್ತು, ಸಾಮ್ರಾಜ್ಯ
ನನಗೆ
ಮುನಿರತ್ನವ್ರ
ಮಂಜುನಾಥ್
ಮಾತಾಡಕ್ ಬಿಟ್ಟಿಲ್ಲ, ನಾನು ಬಿಡಲ್ಲ.
ನಿಮಗ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್
ಈಗ ಅಧ್ಯಕ್ಷ, ಇದು ಕೋರ್ಟ್ ಅಲ್ಲಿ ಇದೆ, SIT
ಆಯ್ತು, ಸೀಟ್ ನೀವು ಏನ್ ಮಾಡ್ತೀರಿ ನೀವು?
ಈ ರೀತಿ
ತನಿಖೆ ನಡೀತಾ ಇದೆ, ಸತ್ಯ ಏನೋ ಆಚೆ ಬರ್ತದೆ.
ನೋಡಿ, ನೀವೀಗ ಅದುವೇ
ಬೆಳಗ್ಗೆ
ಮಾನ್ಯ
ಮಾತಾಡ್.
ದೇವಸ್ಥಾನಗಳು ಸುತ್ತಾರೆ,
ಸಭಾಧ್ಯಕ್ಷರೇ, ಕೋರ್ಟ್ ಅಲ್ಲಿ ಇದೆ ಅದು,
ಆಯ್ತು, ನೀವು ಇಲ್ಲಿ ಮಾತಾಡಿ,
ಅಜ್ಜಯ್ಯ ಅಜ್ಜಯ್ಯ ಅಂತ
ತನಿಖೆ ನಡೀತಾ ಇದೆ, ಬರ್ಲಿ
ಎಂತ ಮಾಡ್ತಾರೆ? ಕೋರ್ಟ್ ಅಲ್ಲಿ ಇದೆಯಲ್ಲ.
ಬಂದ್ರೆ ಮುನಿರತ್ನ ಸುಳ್ಳು ಕೇಸ್ ನಾನು ಹಾಕಿಲ್ಲ ಅಂತ ಹೇಳಿ
ಆಚೆಗೆ. ಯಾರು ಏನು
ಆಯ್ತು, ಅದು ತನಿಖೆ ನಡೀತಾ, ಇಲ್ಲಿ ಯಾಕೆ
ನೋಡೋಣ, ಸುಳ್ಳು ಕೇಸ್
ಇದು ವಿಷಯ ಕೋರ್ಟ್ ಅಲ್ಲಿ
ಮಾತಾಡ್ತೀರಿ?
ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಇದೆ,
ಇಲ್ಲಿ ಸಬ್ಜೆಕ್ಟ್ ತೆಗಿಬೇಡಿ.
ಸುಳ್ಳು ಕೇಸ್ ಯಾಕೆ
ಕೋರ್ಟ್ ಅಲ್ಲಿ ಇದೆ,
ಈ ಬಜೆಟ್ ಬಗ್ಗೆ ಮಾತಾಡಿ,
ಹಾಕ್ಬೇಕು ನನ್ನ ಮೇಲೆ?
ತನಿಖೆ ಆಗ್ತಾ ಇದೆ, ಆಚೆ ಬರ್ಲಿ.
ಯಾಕೆ ಈ ರೀತಿ ಮಾತಾಡ್ತೀರಿ?
ನನ್ ಮೇಲೆ ಸುಳ್ಳು ಕೇಸ್ ಹಾಕಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು ಆಯ್ತು, ಮುಂದೆ ಆಯ್ತು, ಮುಂದೆ ಈ ರೀತಿ ಮಾತಾಡ್ತದ
ನೀವು ರಾಜಕೀಯವಾಗಿ ನನ್ನ ಹಾಳು ಮಾಡ್ರಿ, ರಾಜಕೀಯವಾಗಿ ನನ್ನ ಸೋಲಿಸ್ರಿ,
ಕೋರ್ಟ್ ಅಲ್ಲಿ ಐತಲ್ಲಪ್ಪ ಅದು,
ಇಲ್ಲ.
ರಾಜಕೀಯವಾಗಿ ನನ್ನ ಬೇಕಾದ್ರೆ ಗಲ್ಗಾಕ್ರಿ.
ಆಯ್ತು,
SIT ತನಿಖೆ ನಡೀತಾ
ಈ ರೀತಿ ನನ್ನ
ಯಾಕೆ
ಇದೆ, ಕೋರ್ಟ್ ಅಲ್ಲಿ
ಕುಟುಂಬ ಹಾಳು ಮಾಡಿ
ಈ ರೀತಿ
ಆಯ್ತಲ್ಲ, ಆಚೆ ಬರ್ಲಿ.
ನನ್ನ ಜೈಲಿಗೆ ಕಳಿಸಿ.
ಆಮೇಲೆ ಯಾರು ಸತ್ಯ ಯಾರು
ನೋಡಿ?
ಈ ರೀತಿ ಶಾಸಕರನ್ನ ಹಾಳು ಮಾಡಿದ್ರೆ
ಸುಳ್ಳು ಗೊತ್ತಾಯ್ತದೆ.
ಆಯ್ತು, ನೋಡಿ, ಮಾತಾಡೋದು ಸರಿಯಲ್ಲ.
ದೇವ್ರ ಮಾಡ್ತಾರ ಇವ್ರಿಗೆ? ಇವ್ರಿಗೆ ಮಕ್ಕಳು ಮರಿ ಇಲ್ವಾ?
ಮತ್ತೆ ಮತ್ತೆ ಹೇಳ್ತಾನೆ ಬಜೆಟ್ ನಲ್ಲಿ ಇದನ್ನು ಈಗ ಮಾತಾಡ್ದಲ್ಲ ನೀವು.
ಇವ್ರ ವಂಶ ಇಲ್ವಾ? ಇವತ್ತು ನನ್ಗೆ ಅನ್ಯಾಯ ಮಾಡ್ಬೋದು, ನಾಳೆ ಇವ್ರ ವಂಶ ಚೆನ್ನಾಗಿರುತ್ತಾ?
ಬಜೆಟ್ ಅಲ್ಲಿ ಯಾಕೆ ನೀವು ಪರ್ಸನಲ್ ವಿಷಯ ಆ ಕಡೆ ಈ ಕಡೆ ಮಾತಾಡ್ತೀರಿ ನೀವು?
ಇವ್ರ ವಂಶದಲ್ಲಿ ಮಕ್ಳಿರಲ್ವಾ? ಅವ್ರ ವಂಶದಲ್ಲಿ ಮೊಮ್ಮಕ್ಳಿರಲ್ವಾ?
ನೋಡಿ, ಆ ರೀತಿ ಮಾತಾಡಿ, ಬಜೆಟ್ ಬಗ್ಗೆ ಮಾತಾಡ್ರಿ.
ಅವ್ರ ವಂಶ ಹಾಳಾಗೋಗಲ್ವಾ? ಅವ್ರ ವಂಶ ಹಾಳಾಗೋಗಲ್ವಾ?
ಏನ್ ಮಾತಾಡ್ತಾನೆ ಸಂಬಂಧಿ ಮಂಜುನಾಥ್?
ಎಷ್ಟು ಜನದ ವಂಶ ಹಾಳು ಮಾಡ್ತಾ ಇದ್ದಾರೆ.
ಕಂಟಿನ್ಯೂ ಮಾಡಿ
ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಿದ್ರು, ನನ್ನ ಮನೆ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಕ್ ಹೋದ್ರೆ ಇನ್ ಎಷ್ಟು ಜನ
ಮಾತಾಡಿ. ನೋಡಿ, ಏನ್ ಬೇಕದು ಮಾತಾಡಿ. ಏನ್ ಮಾತಾಡ್ತೀರಿ? ಯಾವ ಶಬ್ದ ಅದು ಮಾತಾಡಿ. ನೋಡಿ, ನಾನು ಕೂತ್ಕೊಂಡು ಸುಮ್ಮನೆ ನೋಡಿ, ಸುಮ್ಮನೆ ಕೂತ್ಕೊಳ್ಬೇಕಾಗ್ತದೆ, ಸರಿಯಾಗ್ತದೆ ನೀವು. ನಾನೇ ಆಯ್ತು, ಈಗ ಇದನ್ನು ಈಗ ಆಯ್ತು, ನಿಲ್ಲಿಸಿ ಈಗ.
ಮಾತಾಡಪ್ಪ ನೀನು.
ಆಯ್ತು, ಈಗ ನೋಡಿ, ಮತ್ತೆ ಮತ್ತೆ ಮಾತಾಡ್ಬೇಕು.
ಮಾಡಿದ್ರೆ ನಾನು ಸರ್ವನಾಶ ಆಗ್ಬಿಡ್ತೀನಿ.
ಆಯ್ತು, ಇಲ್ಲಿ ಯಾಕೆ ಅದನ್ನ ಹೇಳ್ತೇನೆ ನೀವೀಗ?
ಈ ಸುಳ್ಳು ರೇಪ್ ಕೇಸ್ ಹಾಕಿರೋರು ಹುಳ ಬಿದ್ದ ಸಾಯೋದು, ಹಂಗೆ ಸಾಯಲ್ಲ.
ಏ ಏಡ್ಸ್ ಇಂಜೆಕ್ಷನ್ ಕೊಡ್ಸಕ್ ಹೋಗಿದ್ರು ಅಂತ ಐತೆ, ಅದು ತನಿಖೆ ನಡೀತದಪ್ಪ.
ಇಲ್ಲಿ ನೋಡ್ಕೊಳ್ಳಿ.
ತನಿಖೆ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ,
ಸಮಯ ಮಂಜುನಾಥ್
ಯಾರು ಅನುಭವಿಸ್ತಾರೆ, ಶಿಕ್ಷೆ ಅನುಭವಿಸ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ,
ಓಪನ್ ಆಗಿ ತನಿಖೆ ಆಗ್ಲಿ ಅಂತ ಇದಾರೆ, ಕೊಡಿ
ಇವ್ರ ಮೇಲೆ ಯಾವ್ದು
ಬೇಡ ಬೇಡ.
ತನಿಖೆಗೆ.
ಹೆಣ್ಮಕ್ಳೇ ಕಂಪ್ಲೇಂಟ್ ಕೊಟ್ಟವ್ರೆ,
ಈ ತರ ಯಾರು
ನಾನು ಮುಗಿದ ಬಾಲಕೃಷ್ಣ ಅವರೇ,
ಸುಮ್ಮನೆ ಶಾಸಕ ಸರಿಯಲ್ಲ.
ಬಾಲಕೃಷ್ಣ ಅವರೇ, ಮಂಜುನಾಥ್,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ ಇಲ್ಲ,
ಬಡ್ಜೆಟ್ ಮೀಟಿಂಗ ಯಾವ ಮೀಟಿಂಗ್ ಹೇಳಿ?
ಯಾರು ನೀವು ಎದ್ದೆದ್ದು ಮಾತಾಡ್ತೀರಿ, ಯಾರು ಕೊಡ್ತಾರೆ ಅವಕಾಶ? ಅವ್ರಿಗೆ ಬೇಕಾ ಅವ್ರು ಮಾತಾಡುದು, ನಿಮ್ಗೆ ಬೇಕಾಗ ನೀವು ಮಾತಾಡುದು, ಇವರಿಗೆ ಬೇಕಾದ ಇವರು ಮಾತಾಡುದು, ಅವ್ರವ್ರು ಸರಿಯಾಗಿದೆ, ಎಲ್ಲ ಕೂಡ ಸರಿಯಾಗ್ತದೆ.
ಅವ್ರಿಗೆ ಬೇರೆ ಟೈಮ್ ಕೊಡಿ ಬೇಕಾದ್ರೆ. ಈಗ ಅವ್ರಿಗೆ ಬೇರೆ ಸಮಯ ಕೊಡಿ ಬೇಕಾಗಿದ್ರೆ. ಬಡ್ಜೆಟ್ ಅಲ್ಲಿ ಯಾಕೆ ಕೊಡ್ತೀರಾ?
ಈಗ ಇದೇ ಸಬ್ಜೆಕ್ಟ್ ಬೇಡ.
ಬಡ್ಜೆಟ್ ಮೀಟಿಂಗ್ ಅಲ್ಲಿ ರಿಪ್ಲೈ ಮಾಡುವಾಗ.
ನಲ್ಲಿ ಚರ್ಚೆ ಆಗಬೇಕಾದ್ರೆ ನಾನು ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದೆ. ಈಗ ಒಬ್ರು ಜವಾಬ್ದಾರಿಯುತವಾದಂತಹ ಸಚಿವರು ಅಸೆಂಬ್ಲಿಯಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾರೋ ಒಬ್ಬ ಸಾಮಾನ್ಯ ಸದಸ್ಯ ಅಲ್ಲ, ಒಬ್ಬ ಹಿರಿಯ ಸದಸ್ಯರು ಇದನ್ನ ಪ್ರಸ್ತಾಪ ಮಾಡಿದ್ದಾರೆ.
ಆಯ್ತು, ಹೇಳಿದೆ
ಸಚಿವರೊಬ್ಬರು ಪ್ರಸ್ತಾಪ ಮಾಡಿದ್ದಾರೆ.
ಬರೀ ನಮ್ಮ ರಾಜ್ಯದವರೇ ಅಲ್ಲ, ಅಲ್ಲಲ್ಲ, ಬರೀ ನಮ್ಮ ರಾಜ್ಯದವರೇ ಅಲ್ಲ, ಕೇಂದ್ರದಲ್ಲಿರ್ತಕ್ಕಂಥ ಎಲ್ಲಾ ಪಕ್ಷದ ಮುಖಂಡರು ಇದಾವೆ.
ರಾಜನ್ ಅವರೇ, ಓಕೆ
ಅದಕ್ಕೆ ತನಿಖೆ ಆಗ್ಲಿ ಅಂತ ಹೇಳೋದು ನಾನು.
ಮಾನೀಗ ಈಗ ಗೃಹ ಸಚಿವ ಸ್ಟೇಟ್ಮೆಂಟ್ ಕೊಡ್ತಾರೆ, ಮತ್ತೆ ಚರ್ಚೆ ಅಂತ ಬೇಡ, ಮತ್ತೆ ಬಜೆ ಸಮಯ ಮಾತಾಡಿ.
ಜಡ್ಜ್ಗಳು ಇದ್ದಾರೆ.
ಇದು wrightnews.